ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ನಾನಿವತ್ತು ಮನೆ ಒಳಗಡೆ ತುಳಸಿ ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಆಲ್ರೆಡಿ ಟೇಬಲ್ ಇಟ್ಕೊಂಡು ಅದಕ್ಕೆ ರಂಗೋಲಿ ಎಲ್ಲ ಹಾಕಿದ್ದೀನಿ. ಅದ್ರ ಮೇಲೆ ಒಂದು ಚಿಕ್ಕ ಟೇಬಲ್ ಇಟ್ಕೊಂಡು ಇವಾಗ ತುಳಸಿ ಗಿಡ ಎಲ್ಲ ಇಡ್ತಾಯಿದ್ದೀನಿ. ತುಳಸಿ ಗಿಡನ ಆಲ್ರೆಡಿ ಆಗಲೇ ನೀಟಾಗಿ ಹೊರಗಡೆ ಎಲ್ಲ ತೊಳ್ಕೊಂಡು ಬಟ್ಟೆ ಎಲ್ಲ ಒರೆಸಿದ್ದೀನಿ. ಒರೆಸಿ ಇವಾಗ ನೋಡಿ, ಬೆಟ್ಟದ ನೆಲ್ಲಿಕಾಯಿ ಗಿಡ ಐತಲ್ಲ, ಅದನ್ನು ತುಳಸಿ ಪಕ್ಕ ನೆಡ್ತಾಯಿದ್ದೀವಿ. ನೋಡಿ, ರಂಗೋಲಿ ನನಗೆ ಅಷ್ಟು ನೀಟಾಗಿ ಬಿಡೋಕ್ಕೆ ಬರಲ್ಲ, ಬಟ್ ನನಗೆ ಯಾವ ಥರ ಬರುತ್ತೆ ಆ ಥರ ನನಗೆ ಸಿಂಪಲಾಗಿ ರಂಗೋಲಿ ಬಿಟ್ಟಿದ್ದೀನಿ. ಅದಕ್ಕೆ ನನ್ನ ಮಗಳು ಸ್ವಲ್ಪ ರಂಗೋಲಿಗೆ ಕಲರ್ ಹಾಕಿದ್ದಾಳೆ. ಸ್ವಲ್ಪ ವಿಶ್ ವಿಷ್ಣು ಚಕ್ರ ಮತ್ತು ತಿರುಪತಿ ನಾಮ, ಸ್ವಸ್ತಿಕ್ ಚಿಹ್ನೆ ಮತ್ತು ಲಕ್ಷ್ಮೀಪಾದ ಎಲ್ಲನೂ ಬಿಟ್ಟಿದ್ದೀನಿ. ನೋಡಿ, ಈಗ ತುಳಸಿಗೆ ಹೂವು ಹಾಕಿ ಸ್ವಲ್ಪ ಅರಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ. ಯಾರ ಮನೆಯಲ್ಲಿ, ನಿಮ್ಮ ಮನೇಲಿ ಯಾವ್ಯಾವ ಥರ ತುಳಸಿ ಪೂಜೆ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಫಸ್ಟ್ ಟೈಮ್ ತುಳಸಿ ಪೂಜೆ ಮಾಡ್ತಾಯಿರೋದು. ಏಕೆಂದರೆ ನಾವು ಉತ್ತರ ಕರ್ನಾಟಕದಿದ್ದಾಗ ಅಲ್ಲೇ ನಮ್ಮ ಮನೆ ಓನರ್ ಇದ್ದಾರಲ್ಲ, ಅವರೇ ಪೂಜೆ ಮಾಡೋರು. ಅವರಲ್ಲಂತೂ ತುಂಬ ಚೆನ್ನಾಗಿ ಪೂಜೆ ಮಾಡೋರು. ಅವರು ತುಳಸಿ ಮಧ್ಯೆ ಇಟ್ಟು ಆ ಕಡೆ ಈ ಕಡೆ ಟ್ರಯಾಂಗಲ್ ಶೇಪಲ್ಲಿ ಕಬ್ಬೆಲ್ಲ ಇಟ್ಟು ತುಂಬ ಚೆನ್ನಾಗಿ ಉತ್ತರ ಕರ್ನಾಟಕ ಸೈಡ್ ಪ್ರತಿಯೊಬ್ಬರು ತುಳಸಿ ಪೂಜೆ ಮಾಡ್ತಾರೆ. ಬಟ್ ನಮ್ಮ ಸೈಡ್ ಸ್ವಲ್ಪ ಕಮ್ಮಿನೇ ಪೂಜೆ ಮಾಡೋದು ನನಗೆ ಗೊತ್ತಿರೋ ಥರ. ನನಗಂತೂ ಈ ಸಲ ಫಸ್ಟ್ ಟೈಮ್ ತುಳಸಿ ಪೂಜೆ ಮಾಡ್ತಿರೋದು ತುಂಬ ಖುಷಿ ಆಗ್ತಿತ್ತು. ನೋಡಿ, ಇವಾಗ ನಾನು ಆ ಕಡೆ ಈ ಕಡೆ ಮಣ್ಣಿಗೆ ಮಣ್ಣಿನ ದೀಪಕ್ಕೆ ಸ್ವಲ್ಪ ತುಪ್ಪ ಹಾಕಿ ಆ ಕಡೆ ಈ ಕಡೆ ಸೈಡ್ ಇಡ್ತಾಯಿದ್ದೀನಿ. ನೋಡಿ, ರಂಗೋಲಿ ಸ್ವಲ್ಪ ಚೆನ್ನಾಗಿ ಕಾಣ್ತಿದೆ, ನಂಗೆ ಅದೇ ಖುಷಿ ಆಯಿತು, ಇಷ್ಟೊಂದು ಚೆನ್ನಾಗಿ ಬಿಟ್ಟಿದ್ನಲ್ಲ ಅಂತ. ಇವಾಗ ಬೆಟ್ಟದ ನೆಲ್ಲಿಕಾಯಿ ಐದು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡು ದೀಪ ಮಾಡಿದ್ನಿ. ಅದಕ್ಕೆ ತುಪ್ಪದ ದೀಪ ತುಪ್ಪದ ಬತ್ತಿ ಹಾಕಿ ಈಗ ಸ್ವಲ್ಪ ಮಧ್ಯ ಹೂವಿಂದು ಹೂವೆಲ್ಲ ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಈ ಥರ ಅಲಂಕಾರ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ ದೀಪ. ನನಗಂತೂ ಈ ಥರ ಪೂಜೆಗಳಿಗೆಲ್ಲ ಸ್ವಲ್ಪ ಹೂವೆಲ್ಲ ತಂದು ಬಿಡಿ ಹೂವು ಅಲಂಕಾರ ಮಾಡೋದಂದರೆ ತುಂಬ ಇಷ್ಟ. ಸ್ವಲ್ಪ ನಾನು ಅಂಗಡಿಯಿಂದ ಬಂದು ಲೇಟ್ ಆಯಿತು, ಹಾಗಾಗಿ ಸ್ವಲ್ಪ ಎಲ್ಲ ಗಡಿ ಬಿಡಿ ಕೆಲಸ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಹೆಂಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಅಂಗಡಿಗೆ ಹೋಗಬೇಕು. ನೋಡಿ ಯಾವ ಥರ ಕಾಣಿಸ್ತಿದೆ. ನನಗಂತೂ ಸ್ವಲ್ಪ ಫಸ್ಟ್ ಟೈಮ್ ಮಾಡ್ತಿರೋದು ಪೂಜೆ, ಎಷ್ಟು ಸಲ ಹೇಳಿದರೂ ತುಂಬ ಖುಷಿ ಆಗ್ತಿತ್ತು, ಇಷ್ಟೊಂದು ಚೆನ್ನಾಗಿ ಪೂಜೆ ಮಾಡ್ತಾಯಿದ್ದೀನಲ್ಲ ಅಂತ. ಈ ಸಲ ಸೀರೆ ಒಂದು ತರಬೇಕಾಗಿತ್ತು, ಬಟ್ ನಂಗೆ ಈ ಕಡೆ ಸೀರೆ ಉಡಿಸ್ತಾರೆ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಸೀರೆ ಹೊಸ ಸೀರೆ ಇತ್ತು, ಆದರೂ ನಾನು ಉಡಿಸಿಲ್ಲ, ಹಾಗೆ ಪೂಜೆ ಮಾಡಿದ್ದೀನಿ. ನೋಡಿ, ಈಗ ಹಣ್ಣು, ತೆಂಗಿನಕಾಯಿ, ಬಾಳೆಹಣ್ಣು ಎಲ್ಲ ಇಟ್ಟಿದ್ದೀನಿ. ಇವಾಗ ನಾನು ಪ್ರಸಾದ ನೈವೇದ್ಯಕ್ಕೆ ಅವಲಕ್ಕಿ ಮತ್ತು ಬೆಲ್ಲ ಹಾಕಿ ನೈವೇದ್ಯ ಮಾಡಿದ್ದೆ. ನಂಗೆ ಬೇರೆ ಏನು ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇದಂದರೆ ಸ್ವಲ್ಪ ಬೇಗ ಆಗುತ್ತೆ, ಅವಲಕ್ಕಿ ಹಾಕಿ ಬೆಲ್ಲ ಸ್ವಲ್ಪ ಪಾಕ ಎಲ್ಲ ಮಾಡ್ಕೊಂಡು ಬೇಗ ಮಾಡ್ಬೋದಲ್ಲ ಅಂತ ಹಾಗಾಗಿ ಅವಲಕ್ಕಿ ಮಾಡಿದ್ದೆ. ನೋಡಿ, ಈಗ ತೆಂಗಿನಕಾಯಿ ಮತ್ತು ಹಣ್ಣಿಗೆ ಅವಲಕ್ಕಿಗೆಲ್ಲ ಸ್ವಲ್ಪ ಅರಶಿನ ಕುಂಕುಮ ಎಲ್ಲ ಇಡ್ತಾಯಿದ್ದೀನಿ.
ಪ್ಲೀಸ್ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮಂಥ ಹೊಸೊಬ್ರಿಗೂ ಸ್ವಲ್ಪ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾನು ಇವಾಗ ದೀಪಕ್ಕೂ ಅರಿಶಿನ ಕುಂಕುಮ ಇಡ್ತಾಯಿದ್ದೀನಿ. ನನಗಂತೂ ತುಂಬ ಖುಷಿ ಆಗ್ತಿದೆ, ಎಷ್ಟೊಂದು ಚೆನ್ನಾಗಿ ಪೂಜೆ ಮಾಡ್ತಿದ್ದೀರ ಅಂತ. ನಾನು ಫಸ್ಟ್ ಟೈಮ್ ಪೂಜೆ ಮಾಡ್ತಿರೋದಲ್ಲ, ಅದಕ್ಕಂತ ನನಗಂತೂ ಎಷ್ಟು ಖುಷಿ ಆಗ್ತಿತ್ತು ಅಂದರೆ ಹೇಳೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ತುಂಬ ಖುಷಿ ಆಗ್ತಾಯಿತ್ತು. ಇವಾಗ ಎಲ್ಲ ಕಡೆ ಸ್ವಲ್ಪ ನಮ್ಮಲ್ಲಿ ನನಗಂತೂ ಬಿಡಿ ಇತ್ತಂದರೆ ಎಲ್ಲ ಕಡೆಯೂ ಸ್ವಲ್ಪ ಡೆಕೋರೇಷನ್ ಮಾಡೋದಂದ್ರೆ ತುಂಬ ಇಷ್ಟ. ನೋಡಿ ಯಾವ ಯಾವ ಥರ ಈ ಥರ ಹೂಗಳೆಲ್ಲ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಪೂಜೆ ಮಾಡುವಾಗ ಈ ಥರ ಬಿಡಿ ಹೂಗಳೆಲ್ಲ ಇಟ್ಟಿದ್ರೆ. ನಾನಿವಾಗ ತುಳಸಿ ಪಕ್ಕಕ್ಕೆ ಒಂದು ವೀಳ್ಯದೆಲೆ ಇಟ್ಟು ಅದಕ್ಕೆ ಸ್ವಲ್ಪ ಜೇನುತುಪ್ಪ, ಹೊಸದಾಗಿ ತಂದಿರೋಂಥ ಜೇನುತುಪ್ಪ ಇಡ್ತಾಯಿದ್ದೀನಿ. ಈ ಥರ ಜೇನುತುಪ್ಪ ಇಟ್ಟಿದ್ರೆ ತುಳಸಿ ಪಕ್ಕಕ್ಕೆ ಒಳ್ಳೇದಂತ, ಅದಕ್ಕೋಸ್ಕರ ನಾನು ಜೇನುತುಪ್ಪ ತಗೊಬಂದು ವೀಳ್ಯದೆಲೆ ಮೇಲೆ ಇಟ್ಟಿದ್ದೀನಿ. ಈಗ ನಾನು ತುಳಸಿಗೆ ಅಂತ ಅರಿಶಿನ ದಾರ ಮಾಡಿದ ಅರಿಶಿನ ದಾರಕ್ಕೆ ಒಂಬತ್ತೆಳೆ ದಾರ ತೊಗೊಂಡಿದ್ದೀನಿ. ಒಂಬತ್ತೆಳೆ ದಾರಕ್ಕೆ ಒಂಬತ್ತು ಗಂಟು ಹಾಕಿ ಅದಕ್ಕೆ ಅರಿಶಿನ ಹಚ್ಚಿ ಮತ್ತು ಅರಿಶಿನ ಕೊಂಬ ಕಟ್ಟಿದ್ದೀನಿ. ನಮ್ಮ ಸೈಡೆಲ್ಲ ನಂಗೆ ಯಾರೋ ಹೇಳಿದರು ಒಂಬತ್ತು ದಾರ ಹಾಕಿ ಅದಕ್ಕೆ ಒಂಬತ್ತು ಗಂಟು ಹಾಕಿದರೆ ಒಳ್ಳೆಯದು ಅಂತ. ಅದಕ್ಕೋಸ್ಕರ ನಾನು ಫಸ್ಟ್ ಟೈಮು ಬೇರೆ ಟೈಮೆಲ್ಲ ಆ ಥರ ಬರೀ ಒಂಬತ್ತು ದಾರ ತೊಗೊಂಡು ಗಂಟೇನು ಹಾಕ್ತಾರಲ್ಲ ಹಾಗೆ ಅರಿಶಿನ ಕೊನೆ ಕಟ್ಟು ತಾಳಿ ಥರ ರೆಡಿ ಮಾಡಿರು. ಅದೇ ಫಸ್ಟ್ ಟೈಮ್ ನಾನು ಈ ಥರ ಒಂಬತ್ತು ಗಂಟು ಹಾಕಿ ಈ ಥರ ಮಾಡಿರೋದು ಏನೋ ಒಂದು ಒಳ್ಳೆಯದು ಪಾಸಿಟಿವ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಈ ಥರ ಪೂಜೆ ಮಾಡ್ತಿದ್ದೀನಿ. ತುಳಸಿ ಪೂಜೆ ಮಾಡ್ತೀನಿ. ತುಳಸಿ ತುಂಬ ಒಳ್ಳೇದು ಮಾಡಿದ್ರೆ ಸಾಕು, ನನಗಂತೂ ತುಂಬ ಖುಷಿ ಆಗುತ್ತೆ. ನೋಡಿ, ಇವಾಗ ಬೆಟ್ಟದ ಮೇಲೆ ಕೈ ದೀಪ ಮಾಡಿರೋದೆಲ್ಲ ಹಚ್ಚುತ್ತಾ ಇದ್ದೀನಿ. ಫಸ್ಟು ತು ಸ್ಪೂನ್ ತಾ ದೇವರಿಗೆ ತುಳಸಿಗೆ ತಾಯಿ ಅರಿಶಿನ ಕೊನೆ ಕಟ್ಟೋಕ್ಕಿಂತ ಮುಂಚೆ ಆಗಲಿ ಪೂಜೆ ಮಾಡಬೇಕು. ಅದಕ್ಕೆ ಫಸ್ಟ್ ಪೂಜೆ ಮಾಡ್ತಾಯಿದ್ದೀನಿ, ಆಮೇಲೆ ಅದಕ್ಕೆ ಅರಿಶಿನ ದಾರ ಕಟ್ಬೋದಲ್ಲ ಅಂತ. ನೋಡಿ, ಇವಾಗ ಪೂಜೆ ಮಾಡಾಯಿತು. ಪೂಜೆ ಮಾಡಾದ್ಮೇಲೆ ಈಗ ಅರಿಶಿನ ದಾರ ಇತ್ತಲ್ಲ, ಅದನ್ನ ತುಳಸಿ ಕಟ್ತಾಯಿದ್ದೀನಿ. ಅರಿಶಿನದಲ್ಲಿ ಬೆಟ್ಟದ ಕೈಗೆ ಸ್ವಲ್ಪ ಅದ್ರ ಜೊತೆ ಟಚ್ ಮಾಡಿಸಿ ಇವಾಗ ತುಳಸಿ ನಾನೇ ಮೂರು ದಾರ ಮೂರು ಗಂಟು ಹಾಕ್ತಾಯಿದ್ದೀನಿ. ನಿಮ್ಮಲ್ಲಿ ನೀವು ಯಾವ ಥರ ತುಳಸಿ ಹಬ್ಬ ಮಾಡ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಇವಾಗ ಪೂಜೆ ಎಲ್ಲ ಅರಿಶಿನ ದಾರ ಎಲ್ಲ ಕಟ್ಟಾಯಿತು. ಇವಾಗ ಅದಕ್ಕೆ ಸ್ವಲ್ಪ ಅರಿಶಿನ ಕೊನೆಗೆ ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನಾನು ಪೂಜೆಗೆ ಬಳೆ ಮತ್ತು ಇವಾಗ ನಮ್ಮ ಕಡೆ ಗೌರಿ ಹಬ್ಬದ ಟೈಮಲ್ಲಿ ಹೆಣ್ಮಕ್ಳಿಗೆ ಬಾಗಿಣ ಅಂತ ಕೊಡ್ತಾರಲ್ಲ, ನಾನು ಅದನ್ನು ತೊಗೊಬಂದಿಟ್ಟಿದ್ದೀನಿ. ಏಕೆಂದರೆ ಇದು ತುಳಸಿನ ಲಕ್ಷ್ಮಿ ಅಲ್ಲ, ಅದು ಒಂದು ಹೆಣ್ಣಿನ ಥರ, ಅದಕ್ಕೋಸ್ಕರ ನಾನು ಅದಕ್ಕೆ ಬಾಗಿಣ ತೊಗೊಬಂದಿಟ್ಟಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಲಾಸ್ಟಿಗೆ ಬೆಟ್ಟದ ನೆಲ್ಲಿಕಾಯಿ ದೀಪ ಪೂಜೆ ಪೂಜೆ ಮಾಡ್ತಾಯಿದ್ದೀನಿ. ನಾನೊಂದು ಗೆಜ್ಜೆ ವಸ್ತ್ರ ತಂದಿದ್ದೀನಿ, ಬಟ್ ಅದನ್ನು ಹಾಕೋಕ್ಕೆ ಮರ್ತುಬಿಟ್ಟಿದ್ದೆ ನಾನು. ಹಾಗಾಗಿ ನಾನು ಗೆಜ್ಜೆ ವಸ್ತ್ರ ಹಾಕಿಲ್ಲ. ಇದಕ್ಕೆ ನಂಗೆ ಅದೊಂದೇ ಬೇಜಾರಾಯ್ತು. ಎಲ್ಲ ಕರೆಕ್ಟ್ ಆಯಿತು, ಗೆಜ್ಜೆ ವಸ್ತ್ರ ಒಂದು ಹಾಕಿದ್ರೆ ಕಂಪ್ಲೀಟ್ ಆಗಿಬಿಡುತ್ತಲ್ಲ ಪೂಜೆ ಅಂತ ಅದನ್ನು ತೊಗೊಬಂದಿದ್ದೆ. ಬಟ್ ನಮ್ಮಮ್ಮ ಎಲ್ಲಿಟ್ಟಿದ್ರೆ ಕಂಡು ನಂಗೆ ಸಿಗನೇ ಇಲ್ಲ. ಆವಾಗಂತೂ ಲಾಸ್ಟಿಗೆ ನೆನ್ಪು ಮಾಡ್ಕೋತಿದ್ದೆ, ಗೆಜ್ಜೆ ವಸ್ತ್ರನ ಏನೋ ಒಂದು ಮಿಸ್ ಆಯ್ತಲ್ಲ ಅಂದ್ಕೊಂಡೆ. ಬಟ್ ಅದು ಅವಾಗ ಗೊತ್ತಾಯ್ತು ಲಾಸ್ಟಿಗೆ ಗೆಜ್ಜೆ ವಸ್ತ್ರ ಏನು ಹಾಕಿಲ್ಲ ಅಂತ. ಏನೇನು ಮಾಡೋಂಗಿಲ್ಲ, ಹಾಗೆ ಪೂಜೆ ಮಾಡಿದ್ನಿ. ನೋಡಿ ಲಾಸ್ಟಿಗೆ ಕೆಂಪಾರತಿ ಮಾಡ್ಕೊಂಡಿದ್ದೆ. ಕೆಂಪಾರತಿ ಮಾಡಿ ಪೂಜೆ ಮಾಡಿ ತುಳಸಿಗೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ಸ್ವಲ್ಪ ಹಣೆಗೆ ಇಡ್ತೀವಲ್ಲ ಆ ಥರ ಹಚ್ತಾಯಿದ್ದೀನಿ. ನೋಡಿ ಇವಾಗ ದೃಷ್ಟಿ ತೆಗಿತಾ ಇದ್ದೀನಿ. ದೃಷ್ಟಿ ಎಲ್ಲ ತೆಗೆದಾಯ್ತು. ಲಾಸ್ಟಿಗೆ ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ನಾನು ನಮ್ಮ ಮನೆಗೆ ಇವತ್ತು ತುಳಸಿ ಪೂಜೆ ಮಾಡಿದ, ಅದಕ್ಕೋಸ್ಕರ ನಮ್ಮ ಅಕ್ಕದ ಪಕ್ಕದ ಮನೆಯವ್ರನ್ನ ಸ್ವಲ್ಪ ಅರಿಶಿನ ಕುಂಕುಮಕ್ಕೆಲ್ಲ ಕರೆದಿದ್ದೆ. ಅವರಿಗೆ ಏನು ಪ್ರಸಾದ ಏನು ಮಾಡಲಿಲ್ಲ, ಅವಲಕ್ಕಿ ಪ್ರಸಾದ ಮಾಡಿದ್ನಲ್ಲ ಅದನ್ನೇ ಅವರಿಗೆ ಕೊಡೋಣ ಅಂತ. ಮತ್ತು ಅರಿಶಿನ ಕುಂಕುಮ ಬಳೆ ತಂದಿದ್ದೆ. ಬ್ಲೌಸ್ ಪೀಸ್ ತರಬೇಕಾಯಿತು, ಬಟ್ ನನಗೆ ಸ್ವಲ್ಪ ಸಿಟಿ ಸಿಟಿಗೆ ಹೋಗೋಕ್ಕಾಗಿರಲಿಲ್ಲ. ಹಾಗಾಗಿ ನಾನು ಬ್ಲೌಸ್ ಪೀಸ್ ಏನು ತಂದಿರಲಿಲ್ಲ. ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಬಳೆ ಕೊಟ್ಟು ಮತ್ತು ಅವಲಕ್ಕಿ ಕೊಟ್ಟಿದ್ದು ಕೊಡ್ತಾಯಿದ್ದೀನಿ. ಅವರು ಸ್ವಲ್ಪ ತಗೊಂಡೋರು. ಲಾಸ್ಟ್ ಸ್ವಲ್ಪ ಜನ ಬಂದಿದ್ದರು. ನಾನೇ ಜಾಸ್ತಿ ಒಂದು ಐದು ಜನ ಮುತ್ತೈದೆಯರು ಅಷ್ಟೇ ಕರೆದಿದ್ದು. ನೋಡಿ ಎಲ್ಲ ತೊಗೊಂಡು ಕೂತಿದ್ದಾರೆ. ನೋಡಿ ನನ್ನ ಮಗಳು ಅವ್ರ ಫ್ರೆಂಡಿಗೆಲ್ಲ ಅವ್ರು ಕರೆದಿದ್ಲು, ಅದಕ್ಕೋಸ್ಕರ ಅವರಿಗೆಲ್ಲ ಅರಿಶಿನ ಕುಂಕುಮ ಹಚ್ಚುತ್ತಾ ಇದ್ದಾಳೆ. ಅವಕ್ಕೂ ಮಕ್ಳಿಗೆ ಖುಷಿ ಅಲ್ಲ, ನಾವು ಮಾಡೋದು ನೋಡಿ ಅಮ್ಮ ನಾನು ಮಾಡ್ತೀನಿ ಅಂದ್ಲು. ಮಾಡು, ಅವ್ರ ಮಕ್ಕಳು ಖುಷಿ ಪಡಬೇಕು. ನೆಕ್ಸ್ಟ್ ಯಾಕೆಂದರೆ ನಮ್ಮ ನೋಡಿ ಅವರು ಕಲಿತು ಮುಂದೆ ಅವರು ಮಾಡೋದಿರುತ್ತಲ್ಲ, ಅದಕ್ಕೋಸ್ಕರ. ನೋಡಿ ಯಾವ ಥರ ಲಾಸ್ಟ್ ಫೈನಲ್ ಮುಗೀತು. ಇವಾಗ ನೋಡಿ ಸ್ವಲ್ಪ ಲಕ್ಷ್ಮಿನ ತುಳ ತುಳಸಿನ ಹಂಗೆ ಅಲ್ಲಾಡಿಸ್ತಾ ಇದ್ದೀನಿ. Thank you for watching friends.